ಜನಶಕ್ತಿಯ ಜನಾಭಿಪ್ರಾಯ ಕಾರ್ಯಕ್ರಮದಲ್ಲಿ ನಾವಿವತ್ತು ಹನುಮನ ಜನ್ಮಸ್ಥಳ koppalaದಲ್ಲಿದ್ದೀವಿ. Koppala ಜಿಲ್ಲೆಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ಲೋಕಸಭಾ ಚುನಾವಣೆಯ ಪರಿಸ್ಥಿತಿ ಯಾವ ರೀತಿ ಇದೆ, ಈಗಾಗಲೇ ಬಿಜೆಪಿಯಲ್ಲಿ ಬಸವರಾಜ್ ಅವರಿಗೆ ಟಿಕೆಟ್ ಕೂಡ ಅನೌನ್ಸ್ ಮಾಡಿದ್ದಾರೆ, karadi sanganna ಅವರಿಗೆ ಟಿಕೆಟ್ ಕೂಡ ಮಿಸ್ ಆಗಿದೆ. ಈ ಒಂದು ವಿಚಾರದಲ್ಲಿ koppalaದ ಜನತೆ ಏನು ಮಾತಾಡ್ತಾರೆ?
ಸಂಗಣ್ಣ ಯಾಕಂದ್ರೆ ತಳಮಟ್ಟದಿಂದ ರಾಜಕೀಯ ಮಾಡಿದಂಥ ಮನುಷ್ಯ.
ಗೆಲ್ಲೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಂ, ಕಾಂಗ್ರೆಸ್ ಬರ್ಬೋದು ಇಲ್ಲಿ ನಮ್ಮ ಮನಸ್ಸಿಗೆ.
ಬಿಜೆಪಿ ಮೋದಿ ಮೋದಿ ಮೋದಿನ
ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಬಟ್ ಈಗ ಅವರು ಸಂಸದರಾದಾಗಿಂದ ಅಷ್ಟೇನು ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ನನ್ನ.
ಈ ಒಂದು ವಿಚಾರದಲ್ಲಿ koppalaದ ಜನತೆ ಏನು ಮಾತಾಡ್ತಾರೆ, ಆ ಒಂದು ಈ ಒಂದು ಲೋಕಸಭಾ ಚುನಾವಣೆ ಬಗ್ಗೆ koppalaದವರು ಇಲ್ಲಿನ ಮತದಾರರ ಮನದಾಳದ ಮಾತು ಏನಿದೆ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ koppalaದಲ್ಲಿರ್ತಕ್ಕಂಥ ಮತದಾರರನ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ಹೇಳಿ, ಈಗಾಗಲೇ ಟಿಕೆಟ್ ಕೂಡ ಬಿಜೆಪಿ ಅನೌನ್ಸ್ ಆಗಿದೆ, karadi sanganna ಅವ್ರಿಗೂ ಟಿಕೆಟ್ ಕೂಡ ಮಿಸ್ ಆಗಿದೆ. ಈಗ ಹೇಗಿದೆ ಸರ್ ಕ್ಷೇತ್ರದ ಪರಿಸ್ಥಿತಿ?
ಅಲ್ಲ, ಕ್ಷೇತ್ರದ ಪರಿಸ್ಥಿತಿ ಏನಂತಂದರೆ karadi sanganna ಅವ್ರಿಗಾರ ಕೊಡಲಿ, ಬ ಬೇರೆ ಯಾರಿಗಾದ್ರೂ ಕೊಡಲಿ, ಬಟ್ ಇಲ್ಲಿ ಮಾತ್ರ ನಮ್ಮ ಮೇಲೆ ನರೇಂದ್ರ ಮೋದಿ ಅವರು ಇರೋದ್ರ ಬಗ್ಗೆ ನಮ್ಮ koppalaದಲ್ಲಿ ಯಾರೇ ನಿಂದಿರಲಿ, ಬಟ್ ಬಿ ಜೆ ಪಿನ ಇಲ್ಲಿ ಬರೋದ್ರಿ.
ಯಾರೇ ನಿಂತರೂ ಬಿಜೆಪಿ ಬರ್ತದೆ ಅಂತ ಹೇಳ್ತಾರೆ.
ಹೌದು, ಯಾರೇ ನಿಂದಿರಲಿ ಬಿ ಜೆ ಪಿ.
ಈಗ ಕೆಲವೊಬ್ರು ಮಾತ್ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ, karadi sanganna ಅವ್ರಿಗೆ ಟಿಕೆಟ್ ಕೊಡ ಕೊಟ್ಟಿದ್ರೆ ಕಾಂಗ್ ಬಿಜೆಪಿಗೆ ಅನುಕೂಲ ಆಗ್ತಾ ಇತ್ತು, ಅದ್ರ ಬದಲು ಹೊಸಬರಿಗೆ ಬಸವರಾಜ್ ಅವ್ರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಬಿಜೆಪಿಗೆ ಕಷ್ಟಕರವಾಗುತ್ತೆ, ಅಂದ್ರೆ ಕಾಂಗ್ರೆಸ್ಗೆ ಇದು ಅನುಕೂಲ ಆಗುತ್ತೆ ಅಂತ ಮಾತಾಡ್ತಾ ಇದ್ದಾರೆ.
ಹಾಂ, ಅದೇನು ಅದಕ್ಕೆ ಸಂಬಂಧ ಇಲ್ಲರಿ. ಅದು karadi sanganna ಅವ್ರಿಗೆ ಈಗ ಹೋದ ಸರಿ ಅವರು ಸೊಸಿ ಕೊಟ್ಟರು, ಅವರು ಸೋತರು, ಈಗ ಮತ್ತೆ ಒಳ್ಳೆ ಅವ್ರಿಗೆ ಕೊಟ್ಟರು ಅಂತ ಹೇಳೋದಂದ್ರೂ ಗೆಲ್ಬೋದು, ಗೆಲ್ಲಕ್ಕಿಲ್ಲ. ಬಟ್ ಏನು ನಮ್ದು ಏನಪ್ಪ ಅಂದರೆ ಬಿ ಜೆ ಪಿನ ಗೆಲ್ಲೋದು, ಕಾಂಗ್ರೆಸ್ ಮಾತ್ರ ಗೆಲ್ಲಲ್ಲ.
ಯಾಕೆ
ಮತ್ತು ಇಡೀ ನಮ್ಮ Koppala ಅಲ್ಲ, ಇಡೀ ಕರ್ನಾಟಕದಾಗನ ಬರೋದು ಬಿ ಜೆ ಪಿ.
ಈಗ ಕಾಂಗ್ರೆಸ್ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟರು, ಅದೇನು ವರ್ಕೌಟ್ ಆಗಲ್ವಾ ಅಂತೀರಾ?
ನೋಡ್ರಿ, ಕಾ ಎಲ್ಲ ಕೊಟ್ಟಾರ, ಕೊಟ್ಟರು ಕೂಡ ಸ್ವಲ್ಪ ಜನಕ್ಕೆ ಬಂದವ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಇನ್ನೂವರೆಗಿನೂ ನಮ್ಗೆ ರೇಷನ್ನಿಂದ ಬಂದಿಲ್ಲ. ಅದು ಒಂದು ಲೆಕ್ಕಕ್ಕೆ ರೇಷನ್ನಾರ ಕೊಟ್ಟಿದ್ನಂತಂದರೆ ತಿನ್ನೋಕ್ಕೊಂದು ತುತ್ತು ಅನ್ನರ ಸಿಕ್ತಿತ್ತು. ಅದು ಕೂಡ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಜನಕ್ಕೆ ದುಡ್ಡು ಬಂದೈತಿ, ಬಂದಿಲ್ಲ. ಇನ್ನೂ ಸ್ವಲ್ಪ ಜನಕ್ಕೆ ಎರಡು ಸಾವಿರ ಬಂದದ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಹಾಂ, ಬಸ್ ಫ್ರೀ ಅಂತ ಹೇಳ್ತಾ ಇದ್ದಾರೆ, ಬಸ್ ಫ್ರೀ ಬಿಟ್ಟಾರೆ. ಸ್ಕೂಲ್ ಹುಡುಗರಿಗೆ ಎಷ್ಟು ತೊಂದರೆ ಆಗೈತಿ. ಹಾಂ, ಬಸ್ ಫ್ರೀ ಬಿಟ್ಟಾರೆ, ಅವು ಎಲ್ಲೋ ಇಲ್ಲಿ ಬ್ರಾ ಡ್ರಿಂಕ್ಸ್ನಲ್ಲಿ ಅದ್ರಾಗ ರೇಟ್ ಜಾಸ್ತಿ ಮಾಡ್ರ. ಹಾಂ, ಅವರು ಆಮ್ಯಾಗ ಇನ್ನೊಂದು ಏನಂದರೆ ಮನಿದು ಅವ್ರವ್ರ ಹೆಸ್ರಲ್ಲಿ ಅವರು ದುಡ್ಡು ಕೊಟ್ಟು ತಗೊಂಡಿರ್ತಾರೆ, ಅವ್ರ ಹೆಸ್ರಲ್ಲಿ ಮಾಡಕ್ಕೆ ಹೋದರೆ ಆ ಜಿ ಎಸ್ ಟಿ ಅಂತ ಅದು ಅಂತ ಇದು ಅಂತ ಅಂತಂದೇಳಿ ಸಾಕಷ್ಟು ಇದನ್ನು ಬಿಲ್ ಜಾಸ್ತಿ ಮಾಡ್ಯಾರ. ಹಾಂ, ಇದರಲ್ಲಿ ಕಸ್ಕೊಂತಾರೆ, ಅದ್ರಲ್ಲಿ ಕೊಡ್ತಾರೆ. ಅವ್ರು ಏನು ತಮ್ಮ ಮನೆಯಿಂದ ಕೊಡಕತ್ತಾರ? ಕೊಡೋದಿತ್ತಂದರೆ ತನ್ನ ಮನೆಯಿಂದ ಕೊಡನ್ರಿ, ಅದು ಕರೆಕ್ಟ್ ಅಂತಾರೆ.
ಬಿ ಜೆ ಪಿ ಟಿಕೆಟ್ ಅಂತೂ ಹೊಸ ಕ್ಯಾಂಡಿಡೇಟಿಗೆ ಕೊಟ್ಟರಂತ news. K S hospital owner Basavaraj K ಶರಣಪ್ಪರು ಮಗ. ಕ್ಷೇತ್ರದಲ್ಲಿ ಅವ್ರ ಬಗ್ಗೆ ನಮಗೇನು ಅಂಥ ಒಂದು ಇದು ಇಲ್ಲ, ಎಲ್ಲಿ ಯಾವ ಸಾರ್ವಜನಿಕ ಕ್ಷೇತ್ರದಾಗ ಕಾಣಿಸ್ಕೊಂಡಿಲ್ಲ, ಆಮೇಲೆ ಮುಖ ಪರಿಚಯ ಇಲ್ಲ. ಎಲ್ಲಿದ್ದನೋ ಬಂದು ತಡ್ಗಂತ ನಿಂತ್ರ ಅಲ್ಲ, ಯಾರು ನಿಂತ್ರೆ ನಮಗೇನು ಇದಲ್ಲ, ಸ್ವಲ್ಪ ಜನರಿಗೆ ಸ್ವಲ್ಪ ಹಿಜಿಮಿಜಿ ಆಗುತ್ತೆ ಅನ್ನೋದು. ಈಗ ಸಂಗಣ್ಣವರಾದ್ರೆ ಕ್ಷೇತ್ರದಾಗ ಅತ್ಯಂತ ಚಿರಪರಿಚಿತರು. ಆಮೇಲೆ ಎಂ ಪಿ ಎಲೆಕ್ಷನ್ ಗೆಲ್ಲಕ ಒಂದು ಸಮರ್ಥನೆ ಇಟ್ಕೊಂಡಂಥ ಒಂದು ವ್ಯಕ್ತಿ ಸಂಗಣ್ಣ ಆದ್ರೆ, ಯಾಕಂದ್ರೆ ತಳಮಟ್ಟದಿಂದ ರಾಜಕೀಯ ಮಾಡಿದಂಥ ಮನುಷ್ಯ ಆತ. ಅದಕ್ಕೆಲ್ಲ ಕ್ಷೇತ್ರದ ಬಗ್ಗೆ ನಾಡಿ ಮಿಡಿತ ಗೊತ್ತೈತೆ. ಇದು ಒಂದು ಸತ ಸಂಗಣ್ಣವ್ರಿಗೆ ಕೊಟ್ಟರೆ ಅನುಕೂಲ ಅಂತ ನನ್ನ ಅನಿಸಿಕೆ.
ಕೊಡ್ಬೇಕಿತ್ತು ಸಂಗಣ್ಣ ಅವ್ರಿಗೆ,
ಆದರೆ ಹೆಂಗೆ ಇರಲಿ, ಬಿ ಜೆ ಪಿಗೆ ಮಾತ್ರ ಸಪೋರ್ಟ್ ಮಾಡ್ತೀವಿ ಮಾಡ್ತೀವಿ.
ಬಿಜೆಪಿ ಸಪೋರ್ಟ್ ಮಾಡ್ತೀರಾ? ಕರಡಿ ಸಂಗಣ್ಣ ಕೆಲಸ ಮಾಡಿದ್ರ?
ಕೆ ಬಸವರಾಜ್ ಪಾಟೀಲ್ ಕೊಟ್ಟರು ಮಾಡ್ತೀವಿ, ಸಂಗಣ್ಣಗೆ ಕೊಟ್ಟರು ಮಾಡ್ತೀವಿ.
ಹ್ಮ್
ಆದರೆ ಕ್ಷೇತ್ರದ ಒಂದು ಗೆಲುವಿನ ವಿಚಾರದಲ್ಲಿ ವಿಚಾರ ಮಾಡಿದಾಗ ಸಂಗಣ್ಣವ್ರು ಬೆಟ್ರ್ ಅಂತ ನನಗೆ ಅನಿಸುತ್ತೆ.
ನಿಮ್ಮ ಹೆಸರು?
ಸರ್, ನಾವು ಫಸ್ಟ್ ಆಫ್ ಆಲ್ ನಾವು ಹೇಳ್ಬೇಕಂದ್ರೆ ಅದು ಸಂಗಣ್ಣ ಕರಡಿ ಅವ್ರಿಗೆ ಕೊಡಬೇಕಾಗಿತ್ತು ಅದು.
ಹ್ಮ್
ಬಟ್ ಅದು ಅವ್ರಿಗೆ ಟಿಕೆಟ್ ಮಿಸ್ ಆಗಿದ್ದರಿಂದ ಸ್ವಲ್ಪ ಪೈಪೋಟಿ ಆಗುತ್ತಂತ ನಮ್ದು ಅನಿಸಿಕೆ. ಅದು
ಸಂಗಣ್ಣ ಕರಡಿ ಟಿಕೆಟ್ ಕೊಡದೇ ಇರೋದ್ರಿಂದ ಪೈಪೋಟಿ ಆಗುತ್ತೆ.
ಪೈಪೋಟಿ ಆಗುತ್ತೆ. ಅದು ಸಂಗಣ್ಣ ಕರಡಿ ಅವ್ರಿಗೆ ಕೊಟ್ಟಿದ್ನಪ್ಪ ಅಂದ್ರೆ ಅದು ಒನ್ ಸೈಡ್ ಅದು.
ಏನು? ಹ್ಮ್
ಸಂಗಣ್ಣವ್ರು ಕೊಳ್ಳಾರ ಸಂಬಂಧ ಇದು ಈ ನಮೂನಿ ಪೈಪೋಟಿ ಆಗುತ್ತಂತ ನಮ್ಮ ವಿ- ಲೆಕ್ಕಾಚಾರ.
ಅಂದ್ರೆ ಎಲ್ಲೊಂದ್ ಕಡೆ ಬಿಜೆಪಿಗೆ ಹಿನ್ನಡೆ ಆಗುತ್ತಾ ಈ ಒಂದು?
ಹಿನ್ನಡೆ ಏನು ಅನ್ನೋಕ್ಕೇನಿಲ್ಲ, ನರೇಂದ್ರ ಮೋದಿ ಅವರು ಅದರ ಅವರಿದ್ದ ಅವ್ರೇನೋ ಮುಂದ್ಗಡೆ ಬರ್ಬೋದು ಅನ್ನೋದು ನಮ್ದು ಅಭಿಪ್ರಾಯ.
ಓಕೆ.
ಅವ್ರ ಹೆಸ್ರ ಮೇಲೆ ಏನೋ ಬರ್ಬೋದು ಅನ್ನೋ ನಮ್ಮ ಅಭಿಪ್ರಾಯ.
ಶ್ರೀ karadi sanganna ಅವ್ರಿಗೆ ಇದು ಕೊಟ್ಟಿದ್ದಾರೆ, ಟಿಕೆಟ್ ಕೊಟ್ಟಿದ್ದಾರೆ, ಅವ್ರು ಗೆಲ್ತಿದ್ರು.
ಹ್ಮ್
ಬೇರೆ ಒಬ್ಬರಿಗೆ ಕೊಟ್ಟಿದ್ದಾರೆ ಅವರು, ಬಸವರಾಜ ಕುಮಟಾ ಏನೋ ಅಂತಾರೆ, ಅವ್ರು ಕೊಟ್ಟಿದ್ದಾರೆ. ಗೆಲ್ಲೋದು ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಹಾಂ, ಕಾಂಗ್ರೆಸ್ ಬರ್ಬೋದು ಇಲ್ಲಿ ನಮ್ಮ ಮನಸ್ಸಿಗೆ.
karadi sanganna ಅವ್ರಿಗೆ ಕೊಡದೇ ಇರೋದ್ರಿಂದ ಕಾಂಗ್ರೆಸ್ಗೆ ಅವಕಾಶ ಜಾಸ್ತಿ ಅಂತೀರಾ?
ಹಾಂ, ಪಕ್ಕ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಈಸಿ ಆಯ್ತು ಈಗ.
ಹ್ಮ್
ಇನ್ನು ಸ್ವಲ್ಪ ಟಫ್ ಇತ್ತು ಸಂಗಣ್ಣ ಅವರು ಇದ್ದಾಗ ಸ್ವಲ್ಪ ಟಫ್ ಇತ್ತು.
ಹ್ಮ್
ಈಗ ಸಂಗಣ್ಣ ಅವರಿಲ್ಲ ಅಂದರೆ ಒನ್ ಸೈಡ್ ಮ್ಯಾಚ್ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದೆ ಈಗ.
ಹ್ಮ್ ಸಂಗಣ್ಣವ್ರಿದೆ ಈ ಕಡೆ ಒಂದ್ ಸೈಡು.
ಹಾಂ, ಅಂದ್ರೆ ಟಫ್ ಕೊಡ್ತಿದ್ರು.
ಹ್ಮ್
ಈಗ karadi sanganna ಅವರು ಟಫ್ ಕೊಡ್ತಿದ್ರು, ಇಬ್ಬರು ಸ ಸಮಪಾಲು ಹಾಕ್ತಿದ್ರು, ಯಾರು ಬಲ ಆಗುತ್ತೆ ಅದು ಆಗ್ತಿತ್ತು.
ಒನ್ ಸೈಡ್ ಅಂತ ಹೇಳಕ್ಕಾಗಲ್ಲ, ಟಫ್ ಆಗಿತ್ತು ಮ್ಯಾಚ್.
ಎಲೆಕ್ಷನ್ ಟೈಮ್ನಾಗ ಆಗಿದೆ ನೋಡಿ, ಸಿ ಚಂದ್ರಶೇಖರ್ ಅವರು ಅದಕ್ಕೆ ನಿಂತು ಅವ್ರು ಸೊಸಿ ನಿಂತಿದ್ರಲ್ಲ, ಹಾಗೆ ಒನ್ ಸೈಡ್ ಕಾಂಗ್ರೆಸ್ ಯಾವ ಥರ ಆಯಿತು ಅದೇ ಥರನೇ ಆಗ್ಬೋದು ಮುಂದಿನೂ ಅಂತಂದು ಹೇಳ್ಬೋದು.
ಹ್ಮ್
ಏನು ಈ ಸಲನೂ ಹಂಗೆ ಆಗ್ಬೋದು, ಕಾಂಗ್ರೆಸ್ಸೇ ಬರ್ಬೋದು ಇಲ್ಲಿ ಅಂತಂದು ನಮ್ಮ
ಅಂದ್ರೆ ಈಗ karadi sanganna ಅವ್ರಿಗೆ ಕೊಟ್ಟರೆ ಅನುಕೂಲ ಆಗ್ತಿತ್ತು ಬಿಜೆಪಿ
ಅನುಕೂಲ ಆಗಿತ್ತು. ಫೈಟ್ ಆಗಿತ್ತು ಸರ್, ಅವ್ರಿಗೂ ಇವ್ರಿಗೂ ಫೈಟಿಂಗ್ ಹಾಕಿತ್ತು, ಮುಂದೆ ರಿಕ್ಸ್ ಹಾಕಿತ್ತು, ಓಟಿನ ಸಮಾನ
ಭಾಳ ಅನುಕೂಲ ಸರ್, ಭಾಳ ಅನುಕೂಲ.
ಅಂದ್ರೆ ಇಲ್ಲಿ ಹೈಕಮಾಂಡ್ ಏನು ಎಡವುತ್ತಾ ಬಿಜೆಪಿ ಹೈಕಮಾಂಡ್ ಅಂತ?
ಹೊಡೆದಾಟಕ್ಕೆ.
ಎಡವತ್ತಂತ ಹೇಳಿದಾರೆ ಸರ್, ಎಡವತ್ತಂತ ಹೇಳಕ್ ಬರಲ್ಲ.
ಎಡುತ್ತಂದ್ರೆ ಪ್ರಶ್ನೆ ಅಲ್ಲ ಸರ್, ಹಂಗೆ ಹೇಳಕ್ಕೆ ಬರಂಗಿಲ್ಲ. ಈಗ ಅವರು ಹಳೇಬ್ರು, ಇವರು ಹಳೇಬ್ರು, ಹಾಗಾಗಿ ಹೊಸಬ್ರು ಬಂದ ಹೊತ್ನಾಗೆ ಸ್ವಲ್ಪ ಟಫ್ ಆಗುತ್ತೆ ಮ್ಯಾಚು. ಒಂದು ಸೈಡ್ ಕಾಂಗ್ರೆಸ್ಸಿಗೆ ಆಗ್ಬೋದು ಅನ್ನೋದು ನಮ್ಮ ಮನಸ್ಸಿಗೆ ಸರ್.
ನಿಮ್ಮ
ಯಾವ ಪಕ್ಷಕ್ಕೆ ನಿಂತರೂ ಬರ್ಬೋದು, ಪಕ್ಷ ಇಂಪಾರ್ಟೆಂಟ್ ಅಲ್ಲ, karadi sanganna ಇಂಪಾರ್ಟೆಂಟ್.
ಹ್ಮ್
karadi sanganna ನಿಂತರೆ ಏನಾಯ್ತಲ್ಲ, ಯಾವ ಪಕ್ಷಕ್ಕಾರನೇ ಇರಲಿ, ಕಾಂಗ್ರೆಸ್ ಯಾರೇ ಇರಲಿ, ಜೆ ಡಿ ಎಸ್ ಯಾರೇ ಇರಲಿ, ಬಿ ಜೆ ಪಿ ಯಾರೇ ಇರಲಿ. ಆದರೆ ಬಿ ಜೆ ಪಿ ಅವ್ರು ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅದು ಅವ್ರಿಗೆ ಕಾ ಗೊತ್ತದ. ಆದರೆ ಬಿ ಜೆ ಪಿ ಗೆಲ್ಲೋ ಕ್ಯಾಂಡಿಡೇಟ್ ಇದು ನಮ್ಮ karadi sanganna ಗೆಲ್ಲೋ ಕ್ಯಾಂಡಿಡೇಟ್ ಅವರು, ಅವ್ರಿಗೆ ಕೊಟ್ಟಿಲ್ಲ. ಈಗ ನಮ್ಮ ಕಾಂಗ್ರೆಸ್ ಸೀಟ್ ಗೆಲ್ಲೋದು ಚ ಪಕ್ಕಾ ಆಗುತ್ತೆ.
ಏನ್ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಸಪೋರ್ಟ್ ಆಗುತ್ತಾ ಹಂಗಾದ್ರೆ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಸರ್, ವರ್ಕೌಟ್ ಆಗತ್ತೆ ಆಗತ್ತಾ ಸರ್.
ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗುತ್ತೆ.
ಹಾಂ, ಯಾಕಂದರೆ ಭಾಳಷ್ಟು ಜನರಿಗೆ ಈಗ ಎರಡು ಸಾವಿರ ರೂಪಾಯಿ ಲ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಆಗ್ತದೆ, ಕರೆಂಟ್ ಬಿಲ್ ಉಚಿತ ಕೊಟ್ಟಿದ್ದಾರೆ, ಬಸ್ ಫ್ರೀ ಇಟ್ಟಿದ್ದಾರೆ. ಹಾಗಾಗಿ ಭಾಳಷ್ಟು ಮನಸ್ಸಿನಲ್ಲಿ ಕಾಂಗ್ರೆಸ್ಗೆ ಹಾಕೋದು ಒಂದು ಒಲವು ಇದೆ. ನಮ್ಮ ಕರ್ನಾಟಕದಲ್ಲಿನೂ ಒಳ್ಳೆಯ ರಿಸಲ್ಟ್ ಬರ್ಬೋದು ಕರ್ನಾಟಕ ಇದು ಕಾಂಗ್ರೆಸ್ ಸರ್ಕಾರದಿಂದ. ಬಿ ಜೆ ಪಿಗೆ ಇದರಿಂದ ಹೊಡೆತ ಕುಂದಿರ್ತೈತೆ.
ಈಗ ಸಾಕಷ್ಟು ಜನ, ಎಂಟು ಜನ ಹಾಲಿ ಸಂಸದರಿಗೆ ಟಿಕೆಟ್ ಟಿಕೆಟ್ ಕೈ ತಪ್ಪಿದೆ.
ಹೌದು,
ಅದರಲ್ಲಿ karadi sanganna ಅವರು ಒಬ್ರು. ಅಂದ್ರೆ ಏನಾದ್ರು ನೆಗೆಟಿವ್ ಇತ್ತು ಅವ್ರ ಮೇಲೆ ಅಂತ.
ಇದು ಬೇಕು ಬೇಕಂತನ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ ಅವರು. ಇದೊಂದು ಕುತಂತ್ರ ನಡೆಯಾಗತ್ತೈತೆ ಇದರಿಂದ. ಪ್ರತಾಪ್ ನರಸಿಂಹ ಆಗ್ಬೋದು, ಆದರೆ ಸಿ ಟಿ ರವಿ ಅವರು ಗೆಲ್ಲೋ ಕ್ಯಾಂಡಿಡೇಟ್, ಅವ್ರಿಗೂ ಕೊಟ್ಟಿಲ್ಲ. ಆಮೇಲೆ ಇನ್ನೊಬ್ರು ಯಾರು ಅದು ಬೆಂಗಳೂರು ಕ್ಷೇತ್ರದಲ್ಲಿ ಇದ್ದರು, ಅವ್ರಿಗೂ ಕೊಟ್ಟಿಲ್ಲ.
ಸದಾನಂದ ಗೌಡ.
ನಳಿನ್ ಕುಮಾರ್ ಕಟೀಲ್ ಕೊಟ್ಟಿಲ್ಲ.
ಹಾಂ, ಹಾಗಾಗಿ ಭಾಳಷ್ಟು ಗೊಂದಲಗಳು ಮಾಡ್ತಾ ಇದ್ದಾರೆ ಇವರು ಬಿ ಜೆ ಪಿನವರು. ಹಾಗಾಗಿ ಜನರಿಗೆ ಸಂದೇಶ ಒಂದು ತಪ್ಪು ಸಂದೇಶ ಹೋಗುತ್ತಾ, ಹಾಗಾಗಿ ಕಾಂಗ್ರೆಸ್ಗೆ ಈಸಿ ಈಸಿ ಆಗಿಬಿಡುತ್ತಾ. ಈಗ ಗೊಂದಲಕ್ಕೆ ಈಡಾಗ್ಬಿಟ್ಟಾರ.
ಕೆಲವೊಂದು ಕ್ಷೇತ್ರದ ಬದಲಾವಣೆಗಳು ಭಾಳ.
ಆ ಗೊಂದಲಗಳೊಳಗೆ ಏನಾಯ್ತು, ಜನರಿಗೆ ಸಾ ಜನಸಾಮಾನ್ಯರಿಗೆ ಗೊಂದಲ ಆಗಿ ಬೇಡ ಬೇಡಪ್ಪ ಬಿ ಜೆ ಪಿನೇ ಬೇಡ ಪಕ್ಷ ಅಂತ ಹಿಂಗೆ ಕಾಂಗ್ರೆಸ್ಸಿಗೆ ಒಲವು ಜಾಸ್ತಿ ಆಗುತ್ತಾ. ಒಂದು ಸ್ಕೀಮಿನಾಗ ಐದು ಸ್ಕೀಮ್ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದು ಒಂದು ಅನುಕೂಲ ಆಗುತ್ತಾ. ಪ್ಲಸ್ ಇದು ಗೊಂದಲ ಒಂದು ಅವು ಅಂಥವ್ರಿಗೆ ಕೊಟ್ಟ ಕೊಟ್ಟಿಲ್ಲ ಅಂದರೆ ಇವು ಬೇಡ ಬೇಡ ನಮ್ಮ ಇದಕ್ಕೆ ಹಾಕ್ಬಿಡೋಣ, ಇವರು ಕಾ ಬಿ ಜೆ ಪಿಯಲ್ಲಿ ಗೊಂದಲಗಳು ಜಾಸ್ತಿ ಇದ್ದಾವೆ, ಕಾಂಗ್ರೆಸ್ ಪಕ್ಷ ಗೆಲ್ಲಿಸೋಣ ಅನ್ನೋದು ಇಲ್ಲಿ ಕಾಂಗ ಕರ್ನಾಟಕ ಸರ್ಕಾರದಾಗ ಇದು ಕರ್ನಾಟಕದಲ್ಲಿ ಬರೀ ಕಾಂಗ್ರೆಸ್ಗೆ ಅನುಕೂಲ ಆಗುತ್ತಾ.
ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ. ವಾಪಸ್ಗೆ ಟಿಕೆಟ್ ಕೊಡ್ಬೇಕಿತ್ತು.
ಏನು ಅನುಕೂಲತೆ ಏನಿಲ್ಲ. ಹೊಸ ಪ ಹೊಸ ವಿದ್ಯೆ ಅಭ್ಯರ್ಥಿ ಕರೆಸ್ಯಾರ, ಏನು ಇಲ್ಲಿಂದ ಒಳ್ಳೆಯ ಅವ್ರಿಗೊಂದು ಅನುಕೂಲತೆ ಸಿಗಲಿ.
ಹ್ಮ್ ಈಗ ಯಾರಾಗ್ಬೇಕು ಅಂತೀರ ಸಂಸದರು?
ಸಂಸದರು ಇವರು ಆಗ್ಬೋದು. ಸದ್ಯ ಬಿ ಜೆ ಪಿಗೆ ಏನು ಬಂದ್ರಲ್ಲ ಡಾಕ್ಟರ್ ಬಸವರಾಜ್ ಕಾವತ್ತವರು.
ಬಿಜೆಪಿ ಅವರು ಬಸವರಾಜ್ ಅವರು.
ಹ್ಞೂ ಹೌದು.
ಹ್ಮ್ ಅವ್ರೇ ಆಗ್ಬೇಕು ಅಂತೀರಾ? ಅದೇ ಕೆಲವರು ಹೇಳ್ತಿರೋದೇನಂದ್ರೆ ಅವ್ರಿಗೆ ಕೊಟ್ಟಿರೋದ್ರಿಂದ ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ, ಕರಡಿ ಸಂಗಣ್ಣವ್ರಿಗೆ ಕೊಡಬೇಕಿತ್ತು.
ಹೆಂಗೆ ಅನುಕೂಲ ಆಗುತ್ತೆ ರೀ? ಹೋರಾಡ್ಬೇಕು, ಹೋರಾಡ್ಬೇಕು. ಅವರು ಬಿ ಜೆ ಪಿ ಇಲ್ಲ, ಅವರು ಬೇರೆ ಕಡೆ ಹೋಗ್ತಾರಂತ ಅವ್ರು ಹೇಳ್ತಾರೆ. ಈಗ ಅದಕ್ಕಿಂತ ಸಂಬಂಧ ಇಲ್ಲ, ಇವರು ಹೋರಾಟ ಮಾಡಬೇಕು.
ಹಾ ಯಾರಾದ್ರೂ ಬಿಜೆಪಿಗೆ ಓಟ್ ಹಾಕ್ತೀರಾ?
ನಾವು ಬಿ ಜೆ ಪಿ ಮೋದಿ ಮೋದಿ ಮೋದಿನ.
ದೇಶಕ್ಕೆ ಯಾರು ಪ್ರಧಾನಿ ಆಗ್ಬೇಕು? ಮತ್ತೆ
ನಮ್ಗೆ ನರೇಂದ್ರ ಮೋ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಬೇಕಂತ ಆಸೆ.
ಈಗ karadi sanganna ಅವ್ರಿಗೆ ಇಲ್ಲಿ ಟಿಕೆಟ್ ಮಿಸ್ ಆಗಿದೆ, ಈ ವಿಚಾರವಾಗಿ ಏನ್ ಹೇಳ್ತೀರಾ?
ಹಾಂ ಹಾಂ
ಬಸವರಾಜ್ ಅವ್ರಿಗೆ ಕೊಟ್ಟಿದ್ದಾರೆ.
ಇಲ್ಲ, karadi sanganna ಅವ್ರಿಗೆ ಸಿಗಬೇಕಾಗಿತ್ತು ಟಿಕೆಟ್.
ಈಗ ಮತ್ತಷ್ಟು ಮಾತಂದ್ರೆ karadi sanganna ಟಿಕೆಟ್ ಮಿಸ್ ಆಗಿರೋದ್ರಿಂದ ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಸತ್ಯನಾ?
ಹ್ಞೂ ಹೌದು, ಕಾಂಗ್ರೆಸ್ಗೆ ಅನುಕೂಲ ಅನುಕೂಲ ಆಗುತ್ತಾ ಅನುಕೂಲ ಆಗುತ್ತಾ
ಇದು ಕಾಂಗ್ರೆಸ್ಗೆ ಅನುಕೂಲ. ಅಂದ್ರೆ ಇಲ್ಲಿ ಟಿಕೆಟ್ ಮಿಸ್ ಆಗಿರೋದು ಬಿಜೆಪಿಗೆ ನಷ್ಟ ಆಗುತ್ತಾ?
ಬಿ ಜೆ ಪಿಗೆ ನಷ್ಟ ಆಗುತ್ತಾ, ಬಿ ಜೆ ಪಿಗೆ ನಷ್ಟ ಆಗುತ್ತೆ.
ಹ್ಮ್ ಈಗ ಏನ್ ಕೆಲಸ, ಏನ್ ಅಭಿವೃದ್ಧಿ ಕೆಲಸ ಮಾಡಿದಾರ karadi sanganna ಅವರು ಏನಾದ್ರು?
ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಬಟ್ ಈಗ ಅವರು ಸಂಸದರಾದಾಗಿಂದ ಅಷ್ಟೇನು ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ನನ್ನ ಇದು.
ಅನ್ಸುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಜನಶಕ್ತಿ ನ್ಯೂಸ್ನ ಜನಾಭಿಪ್ರಾಯದಲ್ಲಿ koppala ಲೋಕಸಭಾ ಕ್ಷೇತ್ರದ ಮತದಾರರ ಮನದಾಳದ ಮಾತು ಇದು.
ಬಿಜೆಪಿ ಏನಾದರೂ ಕರಡಿ ಸಂಗಣ್ಣನವರಿಗೆ ಟಿಕೆಟ್ ಕೊಟ್ಟಿದ್ರೆ ಕರಡಿ ಸಂಗಣ್ಣನವರು ಅತಿ ಅತ್ಯಂತ ಹೆಚ್ಚು ಮತಗಳಿಂದ ಕ್ಷೇತ್ರದಲ್ಲಿ ಗೆಲ್ತಾ ಇದ್ರು. ಆದರೆ ಬಿಜೆಪಿ ಬಸವರಾಜ್ ಅವರಿಗೆ ಟಿಕೆಟ್ ಕೊಟ್ಟು ತನ್ನ ಕಾಲ ಮೇಲೆ ತಾನೇ ಕಲ್ಲು ಹಾಕ್ತಕ್ಕಂಥ ಕೆಲಸ ಮಾಡಿಕೊಂಡಿದೆ. ಹೀಗಾಗಿ ಇಲ್ಲಿ ಬಿಜೆಪಿಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚಿದೆ. ಈ ಒಂದು ಬಿಜೆಪಿಯ ನಡೆಯಿಂದ ಕಾಂಗ್ರೆಸ್ಗೆ ಅನುಕೂಲಕರವಾದ ವಾತಾವರಣ ಸೃಷ್ಟಿಯಾಗುತ್ತೆ ಅಂತ ಹೇಳಿ koppala ಲೋಕಸಭಾ ಕ್ಷೇತ್ರದ ಮನ ಮತದಾರರು ತಮ್ಮ ಮನದಾಳದ ಮಾತುಗಳನ್ನು ಜನಶಕ್ತಿ ನ್ಯೂಸ್ನ ಜನಾಭಿಪ್ರಾಯದಲ್ಲಿ ಹಂಚಿಕೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಅಮರ್ ಜೊತೆ Abhishek D R, Janashakti news, Koppal.